ನಮಸ್ಕಾರ, welcome to my target YouTube channel. ಕರ್ನಾಟಕದ ಸಮಸ್ತ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಇದಾಗಿರ್ತದ ಪ್ರಜಾವಾಣಿ ನ್ಯೂಸ್ ಪೇಪರ್ ಅನಾಲಿಸಿಸ್. ಸಾಯಂಕಾಲದ 5 ಗಂಟೆಯ ತರಗತಿ, ಪ್ರತಿದಿನ ನ್ಯೂಸ್ ಪೇಪರ್ ಅನಾಲಿಸಿಸ್. ಸೊ ಸಂಪೂರ್ಣ ಕನ್ನಡಪ್ರಭ ಆಗಿರ್ಬೋದು, ವಿಜಯವಾಣಿ ಆಗಿರ್ಬೋದು, ಹೊಸ ದಿಗಂತ ಆಗಿರ್ಬೋದು, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ಈ ಎಲ್ಲ ಸುಮಾರು 6ರಿಂದ 8 ದಿನಪತ್ರಿಕೆಯನ್ನು ಇಲ್ಲಿ ಆಧರಿಸಿ ತೆಗೆದುಕೊಂಡು ಬಂದಂತಹ ಪ್ರಶ್ನೆಗಳಿರ್ತಾವೆ. ಸೊ ನಿನ್ನೆ ದಿನ ನಾನು ಸುಮಾರು ಜುಲೈ ತಿಂಗಳಿನ 1ನೇ ತಾರೀಕಿನಿಂದ ಹಿಡ್ಕೊಂಡು 31ನೇ ತನಕ ಏನಿತ್ತಲ್ಲ ಸ್ವಚ್ಛಂಗೆ ಹೇಳ್ಬಿಟ್ಟಿದ್ದೀನಿ ನಿಮ್ಗೆ. ಸೊ ಎಲ್ಲರೂ ಕೂಡ ಭಾಳ ಅತ್ಯುತ್ತಮವಾದಂತಹ ಒಂದು ಪ್ರಶಂಸೆಯನ್ನು ಕೊಟ್ಟಿದ್ದೀರಿ, ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಿ, ಭಾಳ ಅದ್ಭುತವಾದಂತಹ ನೀವು ಉತ್ತಮವಾದಂತಹ ಅಂಕವನ್ನು ಗಳಿಸಿದಿರಿ. ನಿನ್ನೆ 100 ಮಾರ್ಕ್ಸನ್ನ ತೊಗೊಂಡಿದ್ನಿ, ಅದಕ್ಕೆ ಸಂಪೂರ್ಣವಾಗಿ ನೀವು ಒಂದು 75, 85, ಒಂದು 4-5 ಮಂದಿ 90 ಮಾರ್ಕ್ಸ್ ಮಾಡಿ ತೊಗೊಂಡಿರಿ. ಭಾಳ ಉತ್ತಮವಾದಂತಹ ಫಲಿತಾಂಶ ಅದೆಲ್ಲ. ಯಾಕಂದ್ರೆ ಒಂದು ತಿಂಗಳದ ಎಲ್ಲ ಒಂದ ಕಡೆ ನೆನಪಿಟ್ಕೋಬೇಕಾದ್ರೆ ಅಷ್ಟು ಸಾಧ್ಯ ಮಾತಲ್ಲ. ಸೊ ಭಾಳ ಉತ್ತಮವಾದಂತಹ ಪ್ರತಿಕ್ರಿಯೆಯನ್ನು ಕೊಡ್ತಾಕತ್ತೀರಿ. ಸೊ ಇದು ಪ್ರತಿದಿನ, ಇದು ಮತ್ತೆ ಇವತ್ತು ಆಗಸ್ಟ್ 1 ಇಲ್ರಿ, ಮತ್ತು 30 ಆಗಸ್ಟ್ 31 ತನಕ ಇದು ಚಾಲೋ. ನಾನು ಆಮೇಲೆ ಮತ್ತೊಂದು ತಿಂಗಳಾದ ನಂತರ ಅದು 100 ಕ್ವಶನ್ಸ್ ವೆರಿ ಟಾಪೆಸ್ಟ್ ಇದ್ದದ್ದು ತೊಗೊಂಡು ಬರ್ತಾನು, ಮತ್ತೆ ಹಂಗೆ ಡಿಸ್ಕಸ್ ಮಾಡೋನು. ಒಟ್ಟೆ ಎಕ್ಸಾಮ್ ಬರೋ ತನಕ ಹಿಂಗೆ ಮಾಡ್ಕೊತ ಹೋದ್ರೆ ಎಕ್ಸಾಮ್ದಾಗ ನಮ್ಗೆ ಎಲ್ಲಿಲ್ಲದ ಮಾರ್ಕ್ಸ್ಗಳು ನಮ್ಮ ತಲೆ ಮ್ಯಾಗ ಬಂದು ಬೀಳ್ತಾವೆ. ಸೊ ಅವಾಗ ನಮ್ಮ ಕಂಡ ಕನಸುಗಳು ನನಸಾಗ್ತಾವ್ರಿ. ಸೊ ಎಲ್ಲರೂ ಕೂಡ ಈ ಒಂದು 5 ಗಂಟೆಯ ತರಗತಿಗೆ ಸಮಸ್ತ ಎಲ್ಲ ನನ್ನ ಕರ್ನಾಟಕದ ಸಮಸ್ತ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ಸ್ವಾಗತ. ಎಲ್ಲ ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಅಣ್ಣ ತಮ್ಮರಿಗೂ ಎಲ್ಲ ನಿಮ್ಮ ಹಿತಶತ್ರುಗಳಿಗೂ ಕೂಡ ಶೇರ್ ಮಾಡಿರಿ. ಸೊ ಆದಷ್ಟು ಹೆಚ್ಚು ಈ ಒಂದು ಚಾನಲನ್ನು ನೀವು ಓಡಿಸ್ರಿ. ಯಾಕಂದ್ರೆ ದಿನಂದಿನ ಅಪ್ಡೇಟ್ ಕೊಡ್ತಿರ್ತೇನೆ ನಾನು, ಭಾಳ ಕಷ್ಟ ಆಗ್ತದೆ, ಆದರೂ ಕೂಡ ನಿಮಗೋಸ್ಕರ ಮಾಡ್ತಾ ಹೋಗ್ತಿರ್ತಾನೆ. ಇದು ನಿಮ್ಮ ಒಳ್ಳೆಯದಕ್ಕಾಗಲಿ, ನಿಮ್ಮ ಒಂದು ಯಶಸ್ಸಿಗಾಗಿ ನಾವು ದಿನನಿತ್ಯ ದುಡಿತಾ ಇದ್ದೀವಿ. ಸೊ ನಿಮ್ಮ ಒಂದು ಆಶೀರ್ವಾದ, ಪ್ರೀತಿ, ಮಮಕಾರ, ವಾತ್ಸಲ್ಯ ಇರ್ಬೇಕ್ರಿ. ರೈಟ್. ಸೊ ಚಾಲೂ ಮಾಡೋನು. ಸೊ ಸರ್ PDF send ಮಾಡಿಲ್ಲ ನೀವು? ಇಲ್ಲ ರೀ, ಮಾಡಿದ್ದೇನೆ ರೀ ಸರಿತಾ ಅವ್ರೆ, ಮಾಡಿದ್ದೀನಲ್ಲ. ನೀವು ಲೇಟ್ ಮಾಡಿ ಜಾಯ್ನ್ ಆಗಿದ್ರ ಅನ್ಸುತ್ತಲ್ಲ ಕ್ಲಾಸ್ಗೆ. ಮಾಡಿದ್ದೇನೆ ರೀ. PDF ಆಗಲಿ ಮತ್ತು ಯಾವ್ದಾರು ನೋಟ್ಸ್ ಆಗಲಿ ನಾನು ಇಟ್ಕೊಳ್ಳಲ್ಲ. ಯಾರಿಗೆ ಪರ್ಸನಲ್ ನಂಬರ್ ಹಾಕಿದ್ರು ಅವ್ರಿಗೆ ಆಗ ಡೈರೆಕ್ಟಾಗಿ ಕಳಿಸ್ಬಿಡ್ತೀನಿ ನಾನು. ಓಕೆ, LS ಅವರೇ ನಮಸ್ತೆ. ಮಾಸ್ತರ್ ಚಹಾ ಕುಡ್ದು? ಚಹಾ ಏನು ಕುಡ್ದಿಲ್ಲಪ್ಪ, ಅತ್ತ ಒಮ್ಮೆ ಊಟನ ಮಾಡೋನು. ಚಹಾ ಕುಡಿಬಾರ್ದು, ಸಣ್ಣ ಮಕ್ಕಳೆಲ್ಲ ಚಹಾ ಕುಡಿಬಾರ್ದು. ಟಾನಿಕ್ ಏನಿಲ್ಲ ಅದು, ಚಹಾ ಕುಡಿದ್ರೆ ಏನು ಪೈಲ್ವಾನ್ ಆಗಕ್ಕೆ. ಸೊ ಸ್ಕೂಲ್ ಬಾಯ್ ಯೂನಿಫಾರ್ಮ್, ಹಾಂ ಅಪ್ಪಯ್ಯ ಮಾಳಿಗೆ ಕನ್ನಡ ಶಾಲೆಗೆ ಹೋಗಿ ಈಗ ಬಂದನ, ಅದಕ್ಕೆ ಯೂನಿಫಾರ್ಮ್ ಆಗ್ಯಾವ ಇಲ್ಲಿ. Right, okay. So Kannadaprabha, Vijayavani, Hosa Diganta, Sanjayavani ಮತ್ತು ಪ್ರಜಾವಾಣಿ, ನಿಮ್ಮ ಯಶಸ್ಸೇ ನಮ್ಮ ಟಾರ್ಗೆಟ್ ಅಂತಕ್ಕಂತಹ ಒಂದು ಹಣೆಪಟ್ಟೆಯನ್ನು ಹೊಂದಂತಹ ಸಂಸ್ಥೆ, ಬಡವರ ಮಕ್ಕಳು ಬೆಳಿಬೇಕಂತಕ್ಕಂತಹ ಒಂದು ಸಂಸ್ಥೆ MY TARGET. ಎಲ್ಲರೂ ಕೂಡ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅದರ ಜೊತೆಗೆ ನಮ್ಮ ಬ್ಯಾಚ್ಗಳು ಸ್ಟಾರ್ಟ್ ಆಗಿರ್ತಾವ. ಸೊ ಒಂದು ಪ್ರತಿನಿತ್ಯ ಡೈಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಭಾಳ ಅತ್ಯುತ್ತಮವಾದಂತಹ ಒಂದು news ಪೇಪರನ್ನಾಗಿರ್ಬೋದು ಮತ್ತು ಕ್ವಶನ್ಸ್ ಪೇಪರನ್ನಾಗಿರ್ಬೋದು ಭಾಳ ಚಂದ ಬಿಡಿಸಾಕತ್ತೀವ್ರಿ. ಸೊ ಬಂದು ಜಾಯಿನ್ ಆಗ್ರಿ. ಮತ್ತು ಅದ್ರ ಜೊತೆಗೆ ಇಲ್ಲಿ ನೋಡ್ರಿ, ಮೊದಲೇ ಪ್ರಶ್ನೆಯಕ್ಕಿಂತ ಮುಂಚಿತವಾಗಿ ದೇಶ ಕಂಡ ಅತ್ಯಂತಹ ಧೀಮಂತ, ಅತ್ಯಂತಹ ವೈಶಿಷ್ಟ್ಯ, ಅತ್ಯಂತಹ ವಿಶಾಲ ಹೃದಯವನ್ನು ಹೊಂದಿದಂತಹ ಲೋಕಮಾನ್ಯ ಬಾಲ್ ಗಂಗಾಧರ ತಿಲಕ್ ಅವರ ಒಂದು ನೆನಪು ಇವತ್ತು. ಯಾಕೆ ಸರ ಹಿಂಗೆ ಯಾಕ್ರಿಪ್ಪ ಅಂತಂದ್ರೆ ನಿಮಗೆ ಗೊತ್ತಿರ್ಬೇಕಾಗ್ತದ. ಈ ಒಂದು ನಿಮಿಷ, ಗಾಂಧೀಜಿಯವರು ಏನ್ರಿ, ಇಲ್ಲಿ ಗಾಂಧೀಜಿಯವರು ಸ್ಥಾಪನೆ ಮಾಡಿದಂತಹ 1920 ಆಗಸ್ಟ್ 1ರಂದು ಅಸಹಕಾರ ಚಳವಳಿಯನ್ನ, ಇದು ಸೊ ಅಸಹಕಾರ ಚಳವಳಿ, ವಿಶ್ವವ್ಯಾಪ್ತಿ ರಾಷ್ಟ್ರವ್ಯಾಪ್ತಿ ಚಳವಳಿ ಇದು ಏನಾಗಿರ್ತದ, 1919ರ ಜಲಿಯನ್ವಾಲಾಬಾಗ ಹತ್ಯಾಕಾಂಡದ ನಂತರ ಅಸಹಕಾರ ಚಳವಳಿಯನ್ನ ಕಾರ್ಯಗೊಳಿಸ್ತಾರೆ. ಇದು ಜಗತ್ ಪ್ರಖ್ಯಾತ ಅಥವಾ ಇತ್ಯಂತಹ ವಿಶ್ವ ಜಗತ್ತಿನಲ್ಲಿಯೂ ಕೂಡ ಇದರ ಶಾಖ ಬಿಡಿತಿರ್ತೈತಿ ಅಸಹಕಾರ ಚಳವಳಿದ. ಅದಕ್ಕೋಸ್ಕರ ಇಲ್ಲಿ ಗಾಂಧೀಜಿಯವರು ಅಸಹಕಾರ ಚಳವಳಿ ಚಾಲೂ ಮಾಡಿದ ಆಗಸ್ಟ್ 1ರಂದು 1920ರಂದು ಪ್ರಾರಂಭಿಸಿದ ನಂತರ ಅದೇ ದಿನ ಸೊ ಇಲ್ಲಿ ಬಾಲ್ ಗಂಗಾಧರ ತಿಲಕ್ ಅವರು ನಿಧನ ಹೊಂದ್ತಾರೆ. ಸೊ ನಿಧನ ಹೊಂದಿದಾಗ ಇಲ್ಲಿ ಬಾಲ್ ಗಂಗಾಧರ ತಿಲಕ್ ಅವರ ಬಗ್ಗೆ ಮಹಾತ್ಮ ಗಾಂಧಿ ಅವರು ಒಂದು ಮಾತನ್ನ ಹೇಳ್ತಾರ. ಏನ್ ಹೇಳ್ತಾರ ಅಂದ್ರೆ, ನನ್ನ ಬಲವಾದ ಕೋಟೆಯೊಂದು ಕುಸಿದು ಹೋಯಿತು ಅಂತಕ್ಕಂತಹ ಮಾತನ್ನ ಹೇಳ್ತಾರ. ಇದೊಂದು ಪ್ರಶ್ನೆ ಬಿದ್ದೈತಿ, ನನ್ನ ಬಲವಾದ ಕೋಟೆಯೊಂದು ಕುಸಿದು ಹೋಯಿತು ಅಂತಕ್ಕಂತಹ ಒಂದು ವಾಕ್ಯವನ್ನ ಯಾರನ್ನ ಉದ್ದೇಶಿಸಿ ಹೇಳ್ತಾರ ಮತ್ತು ಯಾವ ಸಂದರ್ಭದಾಗ ಹೇಳ್ತಾರ? 1920 ಆಗಸ್ಟ್ 1ರಲ್ಲಿ ನಡೆದಂತಹ ಅಸಹಕಾರ ಚಳವಳಿ ಚಾಲು ಆದಾಗ ತೀರ್ಕೊಂಡಂತಹ ಬಾಲ್ ಗಂಗಾಧರ ತಿಲಕನ್ನ ನೆನೆಸಿ ನನ್ನ ಬಲವಾದ ಕೋಟೆ ಒಂದು ಉರಿಯಿತಿ ಅಂತಕ್ಕಂತಹ ಮಾತು ಇಲ್ಲಿ ಮಹಾತ್ಮ ಗಾಂಧಿ ಅವರು ಆಡಿದ್ದುಂಟ್ರಿ. ಇದು ಕೂಡ FDA ಪ್ರಶ್ನೆ ಬಂದದ. ಸೊ ಮಹಾತ್ಮ ಗಾಂಧಿ ಅವರು ಈ ರೀತಿ ಹೇಳ್ತಾರ ಬಾಲ್ ಗಂಗಾಧರ ತಿಲಕ್ ಅವರು. ಸೊ 1893 ಆಗಿರ್ಬೋದು, ಸೊ ಮತ್ತು 1894 ಆಗಿರ್ಬೋದು, ಈ ಹೋಳಿ ಹಬ್ಬ ಆಗಿರ್ಬೋದು ಮತ್ತು ಗಣೇಶ ವಿಸರ್ಜನೆ ಆಗಿರ್ಬೋದು ಇವರ ಪ್ರಖ್ಯಾತವಾದಂತಹ ಒಂದು ಹಬ್ಬಗಳಾಗಿರ್ತಾವ. ಅಷ್ಟಲ್ಲ, ಕೇಸರಿ ಮತ್ತು ಮರಾಠಿ ಅಂತಕ್ಕಂತಹ ದಿನಪತ್ರಿಕೆಗಳನ್ನ ಇವರು ಏನ್ ಮಾಡ್ತಾರೋ ಹೊರಡಿಸ್ತಾರ. ಬಹಳ ಅದ್ಭುತವಾದಂತಹ ಭಾರತದಲ್ಲಿ ಅತ್ಯಂತಹ ಸರ್ವಶ್ರೇಷ್ಠದಲ್ಲಿ ಒಬ್ಬರಾದಂತಹ ಇಲ್ಲಿ ಬಾಲ್ ಗಂಗಾಧರ ತಿಲಕ್ ಅವರು. ಸೊ ದಕ್ಕನ್ ಸೊಸೈಟಿ ಅಂತಕ್ಕಂತಹ ಒಂದು ಸಂಸ್ಥೆಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಎಲ್ಲವೂ ಕೂಡ ಬಾಲ್ ಗಂಗಾಧರ ತಿಲಕ್ ಬಗ್ಗೆ ಒಂದು ಎಲ್ಲಿಲ್ಲದ ಪ್ರಶ್ನೆ ಇದ್ದೇ ಇರ್ತದ. ರೈಟ್, ಓಕೆ. ಮೊದಲನೇ ಪ್ರಶ್ನೆ ನೋಡ್ರಿ, ಮೊದಲನೇ ಪ್ರಶ್ನೆ ಬಂದ ಬಿಡ್ತು. ಸೊ ಕ್ಲಿಯರ್ ಇದೆ ವಾಯ್ಸ್? ಓಕೆ, ಕ್ಲಿಯರ್ ಐತಲ್ಲ? ಹೌದಾ? ವಾಯ್ಸ್ ಕ್ಲಿಯರ್ ಇಲ್ಲವಾ ನೋಡ್ರಿ. ಓಕೆ, ಹೌದು, ಚೇಂಜ್ ಮಾಡೋಣ ತಡಿ, ಒಂದೇ ನಿಮಿಷ ತಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ವಾಯ್ಸಿಂದ ಮುಂದಾಗೈತಿ. ಒಂದ್ ನಿಮಿಷ, ಒಂದ್ ನಿಮಿಷ. ಮೊದಲನೇ ಪ್ರಶ್ನೆ ಬಂದ ಬಿಡ್ತು, ವಾಯ್ಸಿಂದ ಮುಂದಾಗೈತಿ. ನೋಡ್ಲಕ್ಕ ಅಲ್ಲಿ ಹೋಗಿ ಹಚ್ಚಿ ಹೋಗಿ ನೋಡ್ರಲ್ಲ ಸ್ವಲ್ಪ ಬರ್ರಿ, ಒಂದ್ ನಿಮಿಷ.
ಕಂಟಕ ನೋಡ್ಬೋದ ಈಗ? ನೋಡ್ರಿ ಈಗ ಒಂದ್ ಸ್ವಲ್ಪ ಅವಾಗ ಅವಾಗ ಹಂಗ ಹಾಕಿರ್ತೈತೆ ಅದು. ಒಂದ್ ನಿಮಿಷ ನೋಡ್ರಿ, ಕಂಟಕ ನೋಡ್ಬೋದ ಈಗ? ನೋಡ್ರಿ ಈಗ ಸರಿತಾವ್ರಿ. ಒಂದ್ ಸ್ವಲ್ಪ ಅವಾಗ ಅವಾಗ ಹಂಗ ಹಾಕಿರ್ತೈತೆ ಅದು. ಒಂದ್ ನಿಮಿಷ ನೋಡ್ರಿ. ಕರ್ನಾಟಕದ ಸಮಸ್ತ ಎಲ್ಲ ಸ್ಪರ್ಧಾರ್ಥಿಗಳಿಗೆ ವಂದನೆಗಳು, ನಮಸ್ಕಾರ. ನೆಟ್ವರ್ಕ್ ಪ್ರಾಬ್ಲಮ್ ಅದ, ಆದರೂ ಕ್ಲಾಸ್ ಮಾಡಕ್ಕೆ ಶ್ರಮಿಸಾಕತ್ತೀವಿ. ನೋಡ್ರಿ ಈಗ ಸರಿತಾವ್ರಿ. ಕರ್ನಾಟಕದ ಸಮಸ್ತ ಎಲ್ಲ ಸ್ಪರ್ಧಾರ್ಥಿಗಳಿಗೆ ವಂದನೆಗಳು. ಐತಲ್ಲ, ಇಂಟರ್ನೆಟ್ ಪ್ರಾಬ್ಲಮ್ ಐತಿ,
ಇಂಟರ್ನೆಟ್ ಸ್ಪೀಡ್ ಟೆಸ್ಟ್ ನೋಡಿ ಕಡಿಮೆ ಐತೆ.
ಕಡಿಮೆ ಐತಲ್ಲ.
ಹ್ಞೂ, ಇಲ್ಲ,
ಓಹೋ, ಇಂಟರ್ನೆಟ್ ಡಬ್ ಇದ್ದತ್ಲೆ
ಇಂಟರ್ನೆಟ್ ಡಬ್ಬ ಇದ್ದಕ್ಕೆ ಹಂಗೈತೆ.
ಈಗ ಹೆಂಗೆ ಮಾಡೋಣ್ರಿ?
ಜಗ ಮತ್ತೆ.
ಜಗತ್ತೈತೆ ಅಡಿ ಬಬ್ಲಾದಿ ಅಜ್ಜನ ಗಾಡಿ. ರೈಟ್ ಬಂತು ನೋಡ್ರಿ ಈಗ ಕ್ಲಿಯರ್ ಐತೆ. ಲಿಂಬಿಕಾಯಿ ಹಚ್ಚಿ ಪೂಜೆ ಮಾಡತ್ ನೋಡಿ. ಯಾವ್ದ ಅಮಾಸಿ ದಿನ ನಗ್ಗಳಂಗೆ ಪೂಜೆ ಆಗಿಲ್ಲ, ಅದಕ್ಕೆ ಹಂಗಾಗಿರ್ತದ. ಸೊ ಸ್ಪಷ್ಟ ಅದ ಇವಾಗ ಧ್ವನಿ ಓಕೆ ಅದ. ಸೊ ಚಾಲು ಮಾಡೋಣ. ಕ್ಲಿಯರ್ ಐತೆ ಲಿಂಬಿ, ಓಕೆ ಚಲೋ ಅದ. ಪೂಜೆ ಆಗಿಲ್ಲ, ಅದಕ್ಕೆ ಹಂಗಾಗಿರ್ತದ. ರೈಟ್ ನೋಡ್ರಿ ಪ್ರಶ್ನೆ, ಇತ್ತೀಚೆಗೆ ಯಾವ ಜಿಲ್ಲೆಯಲ್ಲಿ ವಿಶೇಷ ಮತ್ತು ಹೊಸ ರಕ್ತ ಗುಂಪೊಂದು ಕಂಡು ಬಂದೈತಿ? ಸೊ ನೋಡ್ರಿ, ಮನುಷ್ಯರ ಗುಂಪಲ್ಲ, ರಕ್ತದ ಗುಂಪ ಬೇರೆ ಐತಿ. ಈಗ ಏನೇನು ಕಾಣಾಕೈತಿ ಈ ಕಣ್ಣಿನಲ್ಲಿ, ಇನ್ನೂ ಏನೇನು ಉಳ್ದದ ಗಿರಿಜಾ? ಓಕೆ, ಸೊ ನೋಡ್ರಿ ಯಾವ್ದೊಂದು ಪ್ರಶ್ನೆ ಇರ್ತದ ಇದು. ಸೊ ಆನ್ಸರ್ ಬಿ ಅನ್ನಕತ್ತೀರಿ, ಕೋಲಾರದ ಮುಳಬಾಗಿಲು ಅಂತಕ್ಕಂಥದ್ದು. ಸೊ ಬಹಳ ಇಂಪಾರ್ಟೆಂಟ್ ಆಗಿರ್ತೈತಿಲ್ರಿ ಕೋಲಾರ. ಸೊ ಇಲ್ಲಿ ಕರ್ನಾಟಕದಲ್ಲಿ ಪೂರ್ವದ ತುತ್ತದಿ ಕೋಲಾರದ ಮುಳಬಾಗಿಲು ಅಂತ ಹೇಳ್ಬೋದ್ರಿ. ಓಕೆ ರೈಟಾ, ಹಂಗಾದ್ರ ಆನ್ಸರ್ ಹೇಳಿಬಿಡ್ಬೇಕ್ರಿ ಇಲ್ಲಿ ನಾವ. ಸೊ ಮಹಿಳೆಯರಲ್ಲಿ ರಕ್ತದ ಹೊಸ ಗುಂಪೊಂದು ಪತ್ತೆ ಆಗೈತಿ. ಜಗತ್ತಿನಲ್ಲಿ ಈವರೆಗೂ ಎಲ್ಲಿಯೂ ಕಂಡಿರದಂತಹ ರಕ್ತವೊಂದ ಗುಂಪ ಕೋಲಾರದಲ್ಲಿ 38 ವಯಸ್ಸು ಕಾಕುಗ, ಆ ಒಂದು ಕಾಕು ಏನಾಗೈತೆ ಅಂದ್ರ ಇಲ್ಲಿ ಕೋಲಾರದಾಗ ಹೊಸ ಒಂದು ರಕ್ತ ಪತ್ತೆಯಾಗೈತಿ. ಈ ರಕ್ತದ ಗುಂಪಿಗೆ CRIB ಅಂತಕ್ಕಂತಹ ಹೆಸರನ್ನ ಇಟ್ಟಾರ. ಏನಂತ? CRIB ಅಂತಕ್ಕಂಥ ಹೆಸರನ್ನ. ಕೋಲಾರದ RL Jalappa ಆಸ್ಪತ್ರೆ ಸಂಶೋಧನಾ ಕೇಂದ್ರಕ್ಕೆ ದಾಖಲಾಗಿದ್ದಂತಹ ಮಹಿಳೆಯರೊಬ್ಬರು ರಕ್ತದ ಮಾದರಿಯನ್ನ ಹೆಚ್ಚಿನ ವಿಶ್ಲೇಷಣೆಕ್ಕಾಗಿ ರೋಟರಿ ಬೆಂಗಳೂರು TTK ರಕ್ತ ಕೇಂದ್ರಕ್ಕೆ ಕಳಿಸಿದ್ರು. ಸೊ ಕಳಿಸಿದ್ದಾಗ ಇಲ್ಲಿ ಏನಾತಪ್ಪ ಅಂತಂದ್ರೆ ಇಂತಹ ಒಂದು ರಕ್ತ ಇಲ್ಲಿ ಇದೊಂದು ರಕ್ತ ಬಹಳ ವಿಶೇಷವಾಗಿ ಐತಿ, ಇದೊಂದು ಭಾರಿ ಏನಪ್ಪಾ ಅಂತಂದ್ರ ಹೊಸದ ಗುಂಪು ಐತಿ ಅಂತ ಹೇಳಿ ತಿಳಿದು ಬಂದೈತಿ. ಕೋಲಾರದ 38 ವರ್ಷದ ಮಹಿಳೆಯಲ್ಲಿ ಪತ್ತೆಯಾದಂತಹ ಬ್ರಿಟನ್ನ IBGRL ನಲ್ಲಿ 10 ತಿಂಗಳ ಸಂಶೋಧನೆಯನ್ನ ಕೈಗೊಳ್ಳಲಾಗ್ತದೆ ಇನ್ಮ್ಯಾಲ. ಮತ್ತೆ ನೋಡ್ರಿ, ಇಲ್ಲಿ ಅಂತಾರಾಷ್ಟ್ರೀಯ ರಕ್ತ ವರ್ಗಾವಣೆ ಸೊಸೈಟಿ ಮತ್ತು 35 ಪ್ರಾದೇಶಿಕ ಕಾಂಗ್ರೆಸ್ನಲ್ಲಿ CRBI ನೂತನ ರಕ್ತ ಗುಂಪನ್ನ ಘೋಷಿಸಲಾಗೈತಿ. CR ಎಂಬತಕ್ಕಂಥದ್ದು ಕ್ರೋಮರ್ ಎಂಬುದನ್ನ ಪ್ರತಿನಿಧಿಸಿದರೆ IB ಎಂಬುದು ಇಂಡಿಯಾ ಮತ್ತು ಬೆಂಗಳೂರನ್ನ ಸೂಚಿಸ್ತದೆ ಅಂತಕ್ಕಂಥದ್ದು ಇಲ್ಲಿ ಮಾತು ಬಂದದ. ಸೊ ಬಹಳ ವಿಶೇಷ ಅದ್ರಿ ಇಲ್ಲಿ ಈ ಒಂದು ರಕ್ತದ ಗುಂಪು ಯಾವುದು? CRIB ಅಂತಕ್ಕಂತಹ ರಕ್ತದ ಗುಂಪು ಇತ್ತೀಚೆಗೆ ಕೋಲಾರದಲ್ಲಿ 38 ವರ್ಷದ ಹೆಣ್ಣು ಮಗಳಿಗೆ ಕಂಡು ಬಂದದ, ವಿಶೇಷ ಅದ, ರೈಟ. ಹಂಗಾರ ಮತ್ತೆ ಇಲ್ಲಿ ಅದ್ರ ಬಗ್ಗೆ ಬಂದೈತಿ ನೋಡ್ರಿ. ಕೋಲಾರದ ಮಹಿಳೆಯರಿಗೆ ವಿಶೇಷ ರಕ್ತದ ಗುಂಪು. ಶ್ರೀನಿವಾಸಪುರದ ತಾಲೂಕಿನ 38 ವಯಸ್ಸಿನ ಮಹಿಳೆಯರು ವಿಶ್ವದಲ್ಲಿ ವಿಶೇಷ ಹಾಗೂ ಅಪರೂಪದ ರಕ್ತ ಗುಂಪನ್ನ ಹೊಂದಿದಾರ. ಸೊ ಕಳೆದ ವರ್ಷ ಈ ಮಹಿಳೆ ನಗರದ ಹೊರವಲಯದಲ್ಲಿ ತಮಕದಲ್ಲಿರುವ RL Jalappa Narayana heart ಸೆಂಟರ್ನಲ್ಲಿ ಹೃದಯ ಸಂಬಂಧಿಸಿದ ಚಿಕಿತ್ಸೆಗೆಂದು ಬಂದಿದ್ರು. ಆ ಟೈಮ್ದಾಗ ಅವರನ್ನ ಬ್ಲಡ್ ಚೆಕ್ ಮಾಡಿಸಿದಾಗ ಇಂತಹ ಒಂದು ರಿಸಲ್ಟ್ ಹೊರಬತ್ತು. ಸೊ ಈ ರಕ್ತದ ಗುಂಪಿನ CRIB ಹೆಸರು ಹಲವಾರು ಪರೀಕ್ಷೆಯ ಬಳಿಕ ಮಹಿಳಾ ರಕ್ತ ವಿಶ್ವದಲ್ಲಿಯೇ ವಿಶೇಷವಾಗಿದೆ ಹಾಗೂ ಅಪರೂಪದ ಮಾದರಿ ಎಂದು ತಿಳಿದು ಬಂದಿತ್ತು. ಅದಕ್ಕೆ CRIB ಎಂದು ಹೆಸರನ್ನ ಕೊಟ್ಟಾರ. CRIB ಅಂತಕ್ಕಂಥ ಹೆಸರನ್ನು ಕೊಟ್ಟಾರ. ಸೊ ಹಂಗಂದ್ರೆ ಏನಂತಕ್ಕಂಥದ್ದು ಗೂಗಲ್ದಾಗ ಹೊಡೆದು ನೋಡ್ಬಿಡ್ರಿ, ಅಗದಿ ಕ್ಲಿಯರ್ ಗೊತ್ತಾಗ್ಬಿಡ್ತೈತಿ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಇಲ್ಲಿ ಬಂದ್ಬಿಡ್ತೈತ್ರಿ. ಸಾಮಾಜಿಕ ಜಾಲತಾಣಗಳಲ್ಲಿ ಮಹಿಳೆಯರ ಗೌರವಕ್ಕೆ ಧಕ್ಕೆ ಏನಾರ ಉಂಟಾತಂದ್ರ ಅಂಥವ್ರಿಗೆ ಎಷ್ಟು ವರ್ಷಗಳ ಕಾಲ ಶಿಕ್ಷೆಯನ್ನ ಕೊಡ್ತಾರ? ಕರಿಷ್ಕಿಸಿಂದ ಏನು ಪಪ್ಪಿ ಕೊಡಂಗಿಲ್ಲ, ಹಚ್ಚಿ ರುಬ್ಬಿಕೇಶಿಂದ ಶಿಕ್ಷೆಯನ್ನು ಕೊಡ್ತಾರ. ಸೊ ಏನ್ ಕೊಟ್ಟಾನ ಕೇಳಿಲ್ದ, ಸಾಮಾಜಿಕ ಜಾಲತಾಣಗಳಲ್ಲಿ ಫೋನ್ ಹಚ್ಚೋದು, ಮೆಸೇಜ್ ಮಾಡೋದು, ವಿಡಿಯೋ ಕಾಲ್ ಮಾಡೋದು, ಫೋನ್ ಎತ್ತಿರು ಮತ್ತು ಮನೆಗೆ ಬರ್ತು ನಾನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಮತ್ತು ಫೋರ್ಜರಿ ಅದನ್ನ ಇದನ್ನ ಮಾಡಾಕತ್ತೀರ ಅಂದ್ರೆ ಹೆಂಗೆ ಬಿಡಂಗಿಲ್ಲ ನಿಮ್ಮನ್ನ. ಕರೆದು ಎಳ್ಕೊಂಡು ಬಂದ ಕಿಶಿಂದ ಬೂಟ್ ಬುಟ್ಲೆ ಬಡ್ದು ಒಳಗೆ ಹಾಕ್ತಾರಂತಕ್ಕಂತಹ ಸಂಗತಿ ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಹೇಳ್ಯಾರ. ನಾ ಯಾರಿಗೆ ಹೇಳಾಕತ್ತಾನ ಅಂತ ಗೊತ್ತಾಗಿರ್ತೈತಿ. ಪುಣ್ಯಾತ್ಮ ಯಾರೋ ಒಬ್ಬ ಕಮೆಂಟ್ ಹಾಕ್ಯಾನ, ಟೂದು ಕಮೆಂಟ್ ಹಾಕಿದ್ದ, ಮತ್ತೆ ರಾತ್ರಿ ಡಿಲೀಟ್ ಮಾಡ್ಯಾನ. ಸೊ ನಾನು ಮಾಡ್ತಕ್ಕಂತಹ ಪ್ರತಿಯೊಂದು ನಿಸ್ವಾರ್ಥ ಸೇವೆ ನನ್ನ ಕರ್ನಾಟಕದ ಸಮಸ್ತ ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಉಚಿತವಾಗಿ ಒಂದು ಶಿಕ್ಷಣ ಕ್ರಾಂತಿ ಆಗಲಿ, ದಿನ ದಿನ ಅವ್ರಿಗೆ ಯಾವುದೋ ಒಂದು ಮೂಲೆ ಆಗಿರ್ತಾರಪ್ಪ, ಅವ್ರು ಯಾವ್ದಾರ ಹಳ್ಳಿಯಾಗಿರ್ತಾರ, ಯಾವ್ದಾರ ಒಂದು ಗ್ರಾಮೀಣ ಮಟ್ಟದಾಗಿರ್ತಾರ, ಎಲ್ಲ ಕಡೆ ಹೋಗಿ ನ್ಯೂಸ್ ಪೇಪರ್ ಸಿಗಂಗಿಲ್ಲ. ಒಂದು ನ್ಯೂಸ್ ಪೇಪರ್ ಸಿಕ್ಕರು ಮತ್ತೊಂದು ನ್ಯೂಸ್ ಪೇಪರ್ ಸಿಗಂಗಿಲ್ಲ ಅವ್ರಿಗೆ. ನಾನು ಕರ್ನಾಟಕದಲ್ಲಿರ್ತಕ್ಕಂತಹ ಎಲ್ಲ ನ್ಯೂಸ್ ಪೇಪರ್ ಅನಾಲಿಸಿಸ್ ಮಾಡಿ ಅವ್ರಿಗೆ ಬೇಕಾದಂತಹ ವಿಷಯವನ್ನ ಫ್ರೀಯಾಗಿ ಕೊಟ್ಟರು ಅಲ್ಲಿ ಕುಂತ ಅವಂಗೇನಾಗತೈತೆ ಆಮೇಲೆ ಕಮೆಂಟ್ ಹಾಕ್ಯಾನ ಮನ್ನಿ. ಸೊ ಇರ್ಲಿ ಬಿಡ್ರಿ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಸೊ ಬಿಟ್ಟು ಬಿಡುನು. ಸೊ ಆನ್ಸರ್ ಏನಾಗಿರ್ತದೆ? ಸೊ ಬಿ ಇಲ್ಲಿ 5 ವರ್ಷ ಅಂತ ಕೊಟ್ಟಾರ. ಸೊ ಆನ್ಸರ್ 5 ವರ್ಷ ರೈಟ್ ಅದ. ಇಲ್ಲಿ ನೋಡ್ರಿ, ಡಿಜಿಟಲ್ ದೌರ್ಜನ್ಯ ಇದು ಹೆಂಗ್ ಕೊಟ್ಟಾರ ಹೆಸರು? ಡಿಜಿಟಲ್ ದಲ್ಲಿ ದೌರ್ಜನ್ಯ ಅಂತ ಹೆಸರು ಪದ ಯೂಸ್ ಮಾಡ್ಯಾನಂದ್ರೆ ಇದು ಬಹಳ ದೂರ ಹೋಗಿತ್ತು ತಮ್ಮ, ವಿಚಾರ ಮಾಡ್ಬೇಕಾಕೈತಿ. ಯಾರಿಗಾರ ಒಬ್ರಿಗೆ ಹಲೋ ಅನ್ನೋಕು ವಿಚಾರ ಮಾಡ್ಬೇಕು.
ಈ ಡಿಜಿಟಲ್ ದೌರ್ಜನ್ಯಕ್ಕೆ 5 ವರ್ಷ ಜೈಲು. ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆಯರಿಗೆ ಗೌರವಕ್ಕೆ ಧಕ್ಕೆ ತರುವಂಗೆ ಏನಾರ ಅಸಭ್ಯ ಪದಗಳನ್ನ ಬಳಕೆ ಮಾಡಿ ಕಿರುಕುಳ ಏನಾರ ನೀಡಿದಂಗಾಗಿತ್ತಂದ್ರ ಕರೆದು ಶಾಲ್ ಹಾಕಿ ಮಾಲೆ ಹಾಕಿ ತಿರುವಾಡಿ ನಿನ್ನ ನಾದಿ ವಾಪಸ್ ಮನೆಗೆ ಕಳಿಸೋದು ಅಲ್ದ 5 ವರ್ಷ ಜೈಲ್ನಾಗ ಇಟ್ಕೋತಾರೆ ಅಂತಕ್ಕಂತಹ ಮಾಹಿತಿಯನ್ನ ಇಲ್ಲಿ ಹೇಳಿದ್ದಾರೆ. ಸೊ ನೋಡ್ರಿ, IT ಕಾಯ್ದೆ ಯಾವುದು? ಈ ಒಂದು ಆರೋಪಿಗಳ ಎಸಗಿರ್ತಕ್ಕಂತಹ ಕೃತ್ಯಗಳು ಆಧಾರದಲ್ಲಿ IT ಕಾಯ್ದೆ ಹಾಗೂ ಭಾರತೀಯ ನ್ಯಾಯ ಸಂಹಿತೆ ಬಹಳ ಇಂಪಾರ್ಟೆಂಟ್ ರೀ. ಸೊ ಇಂಡಿಯನ್ ಪೀನಲ್ ಕೂಡ, ಇಂಡಿಯನ್ CRPC ಅಂತ ಕರಿತೀವಲ್ಲ, ಆ ಒಂದು ಕಾಯ್ದೆಯ ಅನ್ವಯ ಪ್ರಕರಣಗಳು ದಾಖಲಾಗಲಿವೆ. ಜೊತೆಗೆ ಆರೋಪಿ ಸಾಬೀತಾದ್ರ ನೀನ ಫೋನ್ ಹಚ್ಚಿದವ, ನೀನ ಮೆಸೇಜ್ ಮಾಡಿದವ, ನೀನ ವಿಡಿಯೋ ಕಾಲ್ ಮಾಡಿದವ ಗೊತ್ತಾತಂದ್ರ ನ್ಯಾಯಾಲಯಗಳಲ್ಲಿ ಕನಿಷ್ಠ 3ರಿಂದ 5 ವರ್ಷ ನಿನ್ನ ಸಜ್ಜಿ ರೊಟ್ಟಿ ತಿನ್ಸಾಕ ಹಚ್ತಾರ ತಮ್ಮ. ವಿಚಾರ ಮಾಡ್ಬೇಕು, ಮುಂದೆ ಲೆಕ್ಕ ಇಡಬೇಕು. ಎಸ್, ಯಾರಿಗೆ ಹೇಳಾಕತ್ತಿರಂತ ಗೊತ್ತಾಗಿರ್ತೈತಿ. ಸುಮ್ಮ ಅನಧಿಕೃತವಾಗಿ ನಿಮ್ಮ ಜೀವನವನ್ನ ಹಾಳು ಮಾಡ್ಕೋಕ್ ಹೋಗ್ಬೇಡ್ರಿ. ಈಗ ಭಾಳ ಸುವ್ಯವಸ್ಥಿತವಾಗಿ ಸರ್ಕಾರ ಇಲ್ಲಿ ಪೊಲೀಸ್ ಇಲಾಖೆ ಭಾಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿರ್ತೈತಿ. ಎಲ್ಲಾನು ನನಗೇನು ಗೊತ್ತಿಲ್ಲ ಅಂತ ಅನ್ಬಾರ್ದು ನೀವು, ಎಲ್ಲಾನು ಗೊತ್ತಿರ್ತೈತಿ ಅವಕ್ಕೆ. ಮಂಜು ಇಲ್ಲಿ ನೋಡ್ರಿ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಗಳೇಕೆ ಇಲ್ಲಿ ಟ್ರೋಲರ್ಗಳನ್ನ ನಿಯಂತ್ರಿಸುವುದಿಲ್ಲ. ನೋಡ್ರಿ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ರೋಲರ್ಗಳನ್ನ ನಿಯಂತ್ರಿಸುವುದಿಲ್ಲ. ಇಲ್ಲಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಸಾಕಷ್ಟು ನಕಲಿ ಖಾತೆಗಳನ್ನ ಸಂಗ್ರಹ ವರದಿ ಪ್ರಕಾರ ಭಾರತ ಒಂದರಲ್ಲೇ ಫೇಸ್ಬುಕ್ ಸುಮಾರು 20 ಕೋಟಿ ನಕಲಿ ಖಾತೆಗಳನ್ನ ಕಾರ್ಯನಿರ್ವಹಿಸುತ್ತಾವ. ಸುಮ್ ಕೂತಿರ್ತಾವ, ನಂದೊಂದು ಖಾತೆ ಇರ್ಲಿ ಅಂತ ಹೊರಗೆ ತೆಗೆದು ಬಿಟ್ಟಿರ್ತಾವ. ಹೀಗಿದ್ದು ಇವುಗಳ ನಿಷ್ಕರಣೆ ತೆಗೆದು ಒಗ್ಯಾಕ ಜಾಲತಾಣ ಸಂಸ್ಥೆಗಳಿಗೆ ಮುಂದಾಗಿಲ್ಲ ಎನ್ನುವ ಪ್ರಶ್ನೆಗಳು ಇಲ್ಲಿ ಉದ್ಭವವಾಗಿದ್ದಾವೆ. ಸೊ ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಇವೆಲ್ಲಾನು ಕೂಡ ಗಟರ್ ಹಿಡ್ಕೊಂಡಾವ. ಸೊ ಅದಕ್ಕೋಸ್ಕರ ಇದರ ಮ್ಯಾಲ ಒಂದು ಅಧಿಕೃತವಾದಂತಹ ಒಂದು ಮಾಹಿತಿಯನ್ನ ಕಲೆ ಹಾಕಿ ಎಲ್ಲವೂ ಯಾವ ಅನಧಿಕೃತ ಅದಾವಲ್ರಿ ಅವನ್ನ ಏನು ಮಾಡ್ಬೇಕು ನೀವು, ಅಳಗಾಲ ಬಡ್ದು ಬಿಡ್ಬೇಕು, ಅಂದ್ರೆ ಡಿಲೀಟ್ ಮಾಡಿಸಿ ಬಿಡ್ಬೇಕು ಹೆಂಗಾರ ಮಾಡಿಕೇಶನ್ ಅಂತಕ್ಕಂತಹ ಮಾಹಿತಿ ಇಲ್ಲಿ ಬಂದದ. ರೈಟ್, ಮುಂದೆ ಹೋಗುಣ್ರಿ ಅಣ್ಣ. ಮುಂದೆ ಏನೈತಿ ನೋಡ್ರಿ, ಇಲ್ಲಿ ಕೇಂದ್ರ ಸರ್ಕಾರದ ಕಿಸಾನ್ ಸನ್ಮಾನ್ ಯೋಜನೆ ಯಾವಾಗ ಜಾರಿಗೆ ಬಂದಿತ್ತು? ಇದು ಕೇಂದ್ರ ಸರ್ಕಾರದ ಅತ್ಯಂತ ಉತ್ತಮವಾದಂತಹ ರೈತರಿಗೆ ಸಂಬಂಧಿಸಿದಂತಹ ಕಿಸಾನ್ ಸನ್ಮಾನ್ ಯೋಜನೆ. ಈ ಒಂದು ಯೋಜನೆ ಯಾವ ವರ್ಷ ಜಾರಿಗೆ ಬಂತಂತಹ ನಾನು ಪ್ರಶ್ನೆ ಹಾಕಿದ್ದೇನೆ ರೀ. ಅದು ಯಾವಾಗ ಬಂದಿತ್ತು ಮಾಸ್ತರ್, ನೀ ಈಗ ಯಾಕೆ ಹಾಕಿದ ದೇಶದ ಸುಮ್ಕೊಂಡಿರ್ಬಾರ್ದು, ಅದೇ ಸುದ್ದಿ ಒಳಗೈತಿ, ಅದಕ್ಕೋಸ್ಕರ ಹಾಕಿರ್ತಾನೆ. ಅದು ನೀನು ಹೇಳೋಕ್ಕಿಂತ ಮುಂಚಿತವಾಗಿ, ಸೂರ್ಯ ಹುಟ್ಟದೇ ಇರತಕ್ಕಂತಹ ಮುಂಚಿತವಾಗಿ ನಿಮ್ಮ ಮನೆಗೆ ಬಂದು ಬಿದ್ದಂತಹ ನ್ಯೂಸ್ ಪೇಪರ್ ಅನಾಲಿಸಿಸ್ ತರಗತಿ ಇದಾಗಿರ್ತದ. ಸುಮಾರು 20 ಪ್ರಶ್ನೆಗಳು, 18 ಪ್ರಶ್ನೆಗಳು ಇರ್ತಾವ ಕಾಕ. 18 ಪ್ರಶ್ನೆಗಳು ಮುಗಿದ ತನಕ ಸೋಮ ಅಗದಿ ಪದ್ಧತಿ ಒಂದ ಮೂಲ್ಯ ಕುಂಡಿರ್ಬೇಕು. 15 ಪ್ರಶ್ನೆಗಳಿಗೆ 15 ತರ ದಿಕ್ ತಿಳಿತೈತಿ, ದಿಕ್ಕು ತಿಳಿತೈತಿ, 15 ದಿಕ್ಕು, 18 ದಿಕ್ಕು, ಹೌದಿಲ್ಲ? ಇಂಪಾರ್ಟೆಂಟ್ ಐತೆ, ನೋಡ್ಕೋಬೇಕ. ರೈಟ್, ಡಿ ಅನ್ನಕತ್ತಾರ 2015ರಲ್ಲಿ ಜಾರಿಗೆ ಬಂದಂತದ್ದು, 2015 ಅನ್ನಕತ್ತಾರ.
2015, 2019 ಕೇಂದ್ರ ಸರ್ಕಾರ 2019 is answer right ಐತಮ್ಮ. ಸೊ ಇಲ್ಲಿ ಐತಿ ನೋಡ್ದ, ಸಣ್ಣ ಹಿಡುವಳಿದಾರರಿಗೆ ನೆರವಾಗುವ ಸಲುವಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿದಂತಹ ಕಿಸಾನ್ ಸನ್ಮಾನ್ ಯೋಜನೆಯ ಸೌಲಭ್ಯ eKYC ಮಾಡಿಸಿದ ಕಾರಣ 13,614 ಅನ್ನದಾತರು ವಂಚಿತರಾಗಿದ್ದಾರೆ. ಯಾಕ್ರಿ ಇಲ್ಲಿ eKYC ಮಾಡಿದ ನಂತರ ವಂಚಿತರಾದ್ರದ ಎದಕ್ಕಾದ್ರೂ ಏನಾದ್ರೂ ಗೊತ್ತಿಲ್ಲ, ರಿಪೋರ್ಟ್ ಪ್ರಕಾರ ನೋಡ್ಬೇಕು. ಇದು 2019ನೇ ಸಾಲಿನಲ್ಲಿ ಫೆಬ್ರವರಿ ಒಳಗ ಕೇಂದ್ರ ಸರ್ಕಾರ ಕಿಸಾನ್ ಸನ್ಮಾನ್ ಯೋಜನೆಯನ್ನ ಜಾರಿಗೊಳಿಸಿತ್ತು. 2019 ಬಹಳ ಇಂಪಾರ್ಟೆಂಟ್, ರೈಟ್. ಈ ಒಂದು ಕಿಸಾನ್ ಸನ್ಮಾನ್ ಯೋಜನೆ ಜಾರಿಗೊಳಿಸಿದ್ದು ವಾರ್ಷಿಕವಾಗಿ ಒಂದು ವರ್ಷಕ್ಕ 6,000 ರೂಪಾಯಿಗಳನ್ನ, ಒಂದು ವರ್ಷಕ್ಕ 6,000 ರೂಪಾಯಿ ಸರ್ ಎದಕ್ಕೆ ಸಾಲ್ತಾವ್ರಿ ಅಂತ ಹೇಳ್ಬಾರ್ದು. ಸೊ ಎಷ್ಟು ಕೊಟ್ಟರು ನಮ್ಮ ಅಂತ ಅನ್ಕೋಬೇಕು, ಖುಷಿಲಿ ತಗೋಬೇಕು. 6,000 ರೂಪಾಯಿಯನ್ನ ತಲಾ 2,000 ರೂಪಾಯಿಗಳಂತೆ 3 ಕಂತ ಮಾಡಿಕೇಶಿಂದ 3 ಕಂತ ಇಂಟು 2,000, 2,000 ಅಂದ್ರೆ 6,000 ರೂಪಾಯಿ ಆತಿಲ್ಲ ಇಲ್ಲಿ. ಹಿಂಗ 3 ಕಂತ ಮಾಡಿ ಕೇಂದ್ರ ಸರ್ಕಾರ ಕೊಡಾಕತ್ತಾರ. ಯಾವಾಗಿಂದ ಕೊಡಾತಾರ ಅಂತ ಪ್ರಶ್ನೆ ಕೇಳಿ ಜ್ಞಾನ 2019ರಿಂದ ಚಾಲೂ ಆದ ಕಿಸಾನ್ ಸನ್ಮಾನ ನಿಧಿ ಅಂತಕ್ಕಂತಹ ಒಂದು ಕಾಯ್ದೆ, ಇದು ಕೇಂದ್ರ ಸರ್ಕಾರದ ಕಾಯ್ದೆ, ರೈಟ್? ಓಕೆ, ಯೋಜನೆ ಸಾರಿ. ಮುಂದೆ ಬರ್ಲಿ ತಮ್ಮ. ಇತ್ತೀಚೆಗೆ ಯಾವ ದೇಶದಲ್ಲಿ ಮಗುವಿಗೆ ಜನ್ಮ ನೀಡಿದ್ರ ಪೋಷಕರಿಗೆ 1.30 ಲಕ್ಷ ರೂಪಾಯಿ ನೀಡಲು ನಿರ್ಧಾರ ಮಾಡ್ಯಾರ? ರೊಕ್ಕ ಕೊಡಾಕತ್ತಾವ, ಕೂಸುಗಳು ಹುಟ್ಟಿದ್ವು ಅಂದ್ರ ಖುಷಿಗೆ ರೊಕ್ಕ ಕೊಡಾಕತ್ತೈತಿ ಈ ದೇಶ. ಸೊ ಹಂಗಾದ್ರೆ ಇಂತಹ ಒಂದು ರೊಕ್ಕ ಕೊಡ್ತಕ್ಕಂತಹ ಪೋಷಕರಿಗೆ ರೊಕ್ಕ ಕೊಡ್ತಕ್ಕಂತಹ ದೇಶ ಯಾವ್ದ? ಮಕ್ಕಳು ಹುಟ್ಟಿದ್ವು ಅಂದ್ರೆ ಆ ಮನಿಗೆ ರೊಕ್ಕ ಕೊಡಾಕತ್ತಾವ್ರಿ. ಒಂದು ಪೋಷಕರಿಗೆ ಒಂದು ಮಗು ಹುಟ್ಟಿತಂದ್ರ 1.30 ಲಕ್ಷ ರೂಪಾಯಿಯನ್ನು ಕೊಡಾಕತ್ತಾರೆ. ಅಂದ್ರ 1.5 ಲಕ್ಷ, 1.30 ಅಂದ್ರೆ 1 ಲಕ್ಷದ ಮ್ಯಾಗ 30,000 ರೂಪಾಯಿ ಕೊಡಾಕತ್ತಾರೆ. ಮತ್ತೆ ಪ್ರಾಬ್ಲಮ್ ಆಯ್ತಾ? ಒಂದು ಪೋಷಕರಿಗೆ ಒಂದು ಮಗು ಹುಟ್ಟಿತಂದ್ರ 1.30 ಲಕ್ಷ ರೂಪಾಯಿಯನ್ನು ಕೊಡಾಕತ್ತಾರೆ. ಛೇ, ಏನ್ ಪ್ರಾಬ್ಲಮ್ ಆಗೈತೆ ಏನಪ್ಪ ಅದ. ಮತ್ತೆ ಪ್ರಾಬ್ಲಮ್ ಆಗತೈತಿ ನೋಡ್ಲ ಅದ. ಮತ್ತೆ ನೋಡವ ಇಲ್ಲಿ ನೀನಲ್ಲಿ ಕ್ಲಾಸ್ ಹಚ್ಚಲ ಇಲ್ಲಿ
ನಾ ಕೇಳಿದೆ ಕ್ವಶನ್ ಕೇಳ್ತೀನಿ. ನೆಟ್ವರ್ಕ್ ಪ್ರಾಬ್ಲಮ್ ಇದ್ದರೆ
ತೊಗೊಂಡ್ ಬರೋ ಒಂದು 2 ಕೆಜಿ ತರೋ ನಡವರ್ಕ ತೊಗೊಂಡ್ ಹೋಗಿ. ಏನೂ ಪ್ರಾಬ್ಲಮ್ ಇಲ್ಲ,
ನೆಟ್ವರ್ಕ್ ಪ್ರಾಬ್ಲಮ್ ಸರ್.
ಐತು ರೀ, ಐತಿ ಸ್ವಲ್ಪ ಕ್ಲಿಯರ್ ಇದೆ ಸರ್. ಹಾಂ, ಕ್ಲಿಯರ್ ಐತೆ ಅನ್ನತಲ್ಲ. ಕ್ಲಾಸ್ ಹಚ್ಚಲ ಇಲ್ಲಿ ಕಂಟಿನ್ಯೂ ಮಾಡ್ಲಿ. ರೈಟ್, ಇಲ್ಲಿ ನೋಡಪ್ಪ, ಇಂಥ ದೊಡ್ಡ ಸಾಧನೆ ಮಾಡತಕ್ಕಂಥದ್ದು ಚೀನಾ ಡೂಪ್ಲಿಕೇಟ್ ರಾಷ್ಟ್ರ ಏನ್ ಮಾಡೈತೆ ಅಂದ್ರೆ ಇದ್ದಾರ್ನೆಲ್ಲ ಕೊಂತಂದ್ರೆ ಇಲ್ದಾವ್ರಿಗೆ ಹಿಂಗ ರೊಕ್ಕ ಕೊಡೋದಾಕೈತಿ. ಸೊ ಎಟ್ಟ ಹರಿಯಾಡ್ತೈತಿ ಅದ ಚೀನಾ. ಸೊ ಇಂತಹ ಕರ್ತವ್ಯವನ್ನು ಮಾಡಾಕತ್ತೈತಿ ಈಗ. ಸೊ ನೋಡ್ರಿ ಅವ್ರವ್ರ ದೇಶಕ್ಕೆ ಏನೇನು ಮಾಡಾಕತ್ತೈತಿ ಅಂದ್ರೆ ಇಲ್ಲಿ ಅದ ನೋಡಿ ಬಾಹುಬಲಿ ಹೆಂಗದ ನೋಡು, ದೊಡ್ಡ ಟಮಾಟೆಗೇನು ಹಂಗ. ಸೊ ಮಗುವಿಗೆ ಜನ್ಮ ನೀಡಿದರೆ ತಲಾ 1.30 ಸಾವಿರ ಲಕ್ಷ ಅಂತಂದ್ರೆ ಇಲ್ಲಿ 1,30,000 ರೂಪಾಯಿ ನೀಡಲು ಚೀನಾ ದೇಶ ನಿರ್ಧಾರ ಮಾಡೈತಿ. ಚೀನಾದಾಗ ಮಗುವಿಗೆ ಜನ್ಮ ನೀಡಿದಂತಹ ಪೋಷಕರಿಗೆ 1.30 ಲಕ್ಷ ರೂಪಾಯಿಗಳನ್ನ ನೀಡಲು ನಿರ್ಧಾರ ಮಾಡೈತಿ. ಜನನ ಪ್ರಮಾಣದಲ್ಲಿ ನಿರಂತರ ಇಳಿಕೆವಾಗಿರ್ತಕ್ಕಂತಹ ಚೀನಾ ಈಗೇನೈತಿ ಈ ಒಂದು ಕ್ರಮವನ್ನ ಕೈಗೊಂಡೈತಿ. ವರದಿಯ ಪ್ರಕಾರ ಮಗುವಿಗೆ ಜನನದ ನಂತರ ಸರ್ಕಾರವು ಸತತವಾಗಿ 3 ವರ್ಷಗಳ ಕಾಲ ಪೋಷಕರಿಗೆ ವಾರ್ಷಿಕವಾಗಿ 3,600 ಯುನಾನ್ ಸರಿ ಸುಮಾರು ಅಂತಂದ್ರ 44,000 ರೂಪಾಯಿ ರೀ. ಅಲ್ಲಿ ಯುನಾನ್ ಅಂತ ಅವ್ರ ಅದರ ಒಂದು ಅಧಿಕೃತವಾದಂತಹ ನಾಣ್ಯ ಯುನಾನ್ ಅಲ್ಲ ರೀ, ಅದಕ್ಕೋಸ್ಕರ 44,000 ರೂಪಾಯಿ ನೀಡ್ಕೋತ ಬಂದೈತಿ. ಸೊ ಇಲ್ಲಿ ಟೋಟಲ್ ಆಗಿ ನೋಡ್ರಿ, ಇಲ್ಲಿ 60 ವರ್ಷಕ್ಕಿಂತ ಮೇಲ್ಪಟ್ಟವರು 21ರಷ್ಟು ಜನರು ಮಾತ್ರ ಅದಾರ. ಅದಕ್ಕೋಸ್ಕರ ಸರಿಸುಮಾರು ಚೀನಾದವ್ರು ಏನು ಮಾಡಕತ್ತಾರ, ಜನಸಂಖ್ಯೆ ಒಳಗೆ ಇಳಿಯಾಕತ್ತೈತಿ. ಅದಕ್ಕೋಸ್ಕರ ಮನಸ್ಸಾಗ ಕಸಿಬಿಸಿ ಆಗಕತ್ತೈತಿ. ಅದಕ್ಕೆ ಇಷ್ಟು ರೊಕ್ಕ ಕೊಟ್ರಾರ ಇನ್ ಮೇಲೆ ಮನೆಗೆ ಒಂದು ನಾಲ್ಕು ನಾಲ್ಕು ಮಕ್ಳು ಅಕ್ಕಾವತ್ತಿ ವಿಚಾರ ಮಾಡಿ ಅವ್ರು ಏನ್ ಮಾಡಿದಾರು ಈ ರೀತಿಯ ಒಂದು ಸಾಧನೆ. ಈ ಸಾಧನೆ ಅಲ್ಲದೇನು ಅದೇನು ಸಾಧನೆ ಆಗಕ್ಕೆ ಸಾಧ್ಯ ಇಲ್ಲ, ಆದ್ರೂ ಕೂಡ ಇಂತಹ ಒಂದು ಪ್ರಯತ್ನವನ್ನ ಮಾಡಾಕತ್ತಾರ. ಸೊ ರೈಟ್, ಇಲ್ಲಿ ಚೀನಾ ಸುಮಾರು ಒಂದು ದಶಕಗಳ ಹಿಂದೆ ತನ್ನ ವಿವಾದಾತ್ಮಕವಾದಂತಹ ಒಂದು ಮಗು ನೀತಿಯನ್ನ ಅನುಸರಿಸಿದ ಸಲುವಾಗಿ ಈ ರೀತಿಯ ಒಂದು ಧೋರಣೆ ಆಗೈತಿ. ಹಚ್ಚದನ್ನ 2016ರಲ್ಲಿ ಚೀನಾದಲ್ಲಿ 18 ಮಿಲಿಯನ್ ಮಕ್ಕಳು ಜನಿಸಿದವು. 2023ರೊಳಗೆ ಈ ಸಂಖ್ಯೆ 9 ಮಿಲಿಯನ್ ಇಳಿದಿತ್ತು. ಹಿಂಗೆ ಕೆಲವು 7 ವರ್ಷಗಳಲ್ಲಿ ಚೀನಾ ಜನನ ಪ್ರಮಾಣ 50ರಷ್ಟು ಕುಸಿದೈತಿ. ಮಕ್ಕಳ ಆಗವಲ್ಲ ಅಲ್ಲಿ. ಹಂಗಾಗಿ ಏನ್ ಮಾಡೈತಿ, ಮಂದಿಗೆ ಮಕ್ಕಳ ರೊಕ್ಕ ಕೊಟ್ಟು ಮಕ್ಕಳ ಹಾಕೊಂಡು ಹೋಗಾಕತೈತಿ. ಈ ಯೋಜನೆಯನ್ನ ಜನವರಿ 2025ರಿಂದ ಜಾರಿಗೆ ತರಲಾಗುವುದು ಎಂದು ಪರಿಗಣಿಸಲಾಗುತ್ತದೆ. ಅಂದ್ರೆ 2026ಕ್ಕೆ ಪ್ರಸ್ತುತ 3 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಸಹ ಒಳಗೊಂಡಿರ್ತಾರ. ಅಂದ್ರೆ 3 ವರ್ಷಕ್ಕಿಂತ ಮಕ್ಕಳು ಕಡಿಮೆ ಇದ್ದು ಅಂದ್ರೆ ಅವು ಕೂಡ ಈ ಒಂದು ಯೋಜನೆಯನ್ನ ಪಡಿಬಹುದು ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿದ್ದಾರೆ. ಈಗಾರ ಕ್ಲಿಯರ್ ಐತಿ?
ಈ ಯೋಜನೆಯನ್ನ ಜನವರಿ 2025ರಿಂದ ಜಾರಿಗೆ ತರಲಾಗುವುದು ಎಂದು ಪರಿಗಣಿಸಲಾಗುತ್ತದೆ. ಅಂದ್ರೆ 2026
ಏನಾಯ್ತು ಇದಕ್ಕೆ?
ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಸಹ ಒಳಗೊಂಡಿರ್ತಾರ. ಅಂದ್ರೆ 3 ವರ್ಷಕ್ಕಿಂತ ಮಕ್ಕಳು ಕಡಿಮೆ ಇದ್ದು ಅಂದ್ರೆ ಅವು ಕೂಡ ಈ ಒಂದು ಯೋಜನೆಯನ್ನ ಪಡಿಬಹುದು ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿದ್ದಾರೆ.
ರೈಟ್, ಮತ್ತೊಂದು ಪ್ರಶ್ನೆ ಬಂತು ನೋಡ್ರಿ.
ಗಾಜಾದಲ್ಲಿನ ಭಯಾನಕ ಪರಿಸ್ಥಿತಿ ತಿಳಿಗೊಳಿಸಾಕ ಇಸ್ರೇಲ್ ಕ್ರಮ ಕೈಗೊಂಡಿದ್ದರೆ ಪ್ಯಾಲೆಸ್ತೇನ್ ದೇಶವೊಂದ ಘೋಷಣೆ ನೀಡುವುದಾಗಿ ತಿಳಿಸಿದಂತಹ ದೇಶ ಯಾವುದು? ಇಲ್ಲಿ ಗಾಜಾದಲ್ಲಿ ಭಯಾನಕವಾದಂತಹ ಪರಿಸ್ಥಿತಿ ಐತಿ, ಈಗ ಅದನ್ನ ಮುಗಿಸ್ಬೇಕು. ಅದನ್ನ ಮುಗಿಸ್ಲಿಲ್ಲ ಅಂದ್ರ ಇಸ್ರೇಲ್ದವ್ರಿಗೆ ಕ್ರಮ ಕೈಗೊಳ್ಳಲಿದ್ದದೆ ಅಂದ್ರೆ ಇಲ್ಲಿ ಇರ್ತಕ್ಕಂತಹ ಭಯಾನಕ ಪರಿಸ್ಥಿತಿಯನ್ನ ತಿಳಿಗೊಳಿಸ್ತಕ್ಕಂತಹ ಕೆಲಸ ಯಾರಿಗೈತಿ ಈಗ? ಇಸ್ರೇಲ್ದವ್ರಿಗೆ ಐತೆ. ನೀವು ಏನಾರು ಅದನ್ನ ಬಗೆಹರಿಸಲಿಲ್ಲ ಅಂದ್ರ ಪ್ಯಾಲೆಸ್ತೇನನ್ನ ನಾವು ಅಧಿಕೃತವಾಗಿ ಘೋಷಣೆ ಮಾಡ್ತೀವಿ, ದೇಶವೊಂದು ಘೋಷಣೆ ಮಾಡ್ತೀವಿ ಅಂತಕ್ಕಂತಹ ಹಿಂಗೆ ತಿಳಿಸಿದಂತಹ ದೇಶ ಯಾವುದು? ಸೊ ನೋಡ್ರಿ, ಅಲ್ಲಿ ಭಯಾನಕವಾದಂತಹ ವಾತಾವರಣ ಸೃಷ್ಟಿಯಾಗೈತಿ, ಅಲ್ಲಿ ಬಾಂಬ್ಗಳ ದಾಳಿ ಆಗತ್ತಾವ, ಯುದ್ಧ ನಡೆಯಾಕತೈತಿ. ಅಲ್ಲಿ ಪ್ಯಾಲೆಸ್ತೇನನ್ನ ನೀವು ಏನ್ ಮಾಡಬೇಕು, ಗಾಜಾದಲ್ಲಿ ಇರ್ತಕ್ಕಂತಹ ಭಯಾನಕ ಪರಿಸ್ಥಿತಿಯನ್ನ ನೀವು ತಿಳಿಗೊಳಿಸಿದ್ರ ಯಾರಿಗೆ? ಇಸ್ರೇಲ್ದವ್ರಿಗೆ ಹೇಳಾಕತ್ತಾರ ಇವ್ರು ಕೆಳಗಿನವ್ರ. ಸೊ ಯಾವ ಒಂದು ರಾಜ್ಯವನ್ನ ನಾವು ರಾಷ್ಟ್ರವನ್ನ ದೇಶವೆಂದು ಘೋಷಣೆಯನ್ನ ಮಾಡ್ತೀವಿ ಅಂತಕ್ಕಂತಹ ಮಾತನ್ನ ಇಲ್ಲಿ ಕೆಳಗಿದ್ದವ್ರು ಯಾರು ಹೇಳಾಕತ್ತಾರ? ಇದಕ್ಕಿಂತ ಮುಂಚೆ ಒಬ್ರು ಹೇಳಿದಾರ ಆಲ್ರೆಡಿ, ಏನಪ್ಪಾ ಅಂದ್ರ ಪ್ಯಾಲೆಸ್ತೇನ್ ಒಂದು ಪ್ರತ್ಯೇಕ ದೇಶವೆಂದು ಘೋಷಣೆ ಮಾಡ್ಯಾರ. ಸೊ ಈಗ ಇಲ್ಲಿ ಕೆಳಗಿರ್ತಕ್ಕಂಥವ್ರು ಇಂಥ ಒಂದು ಮಾತು ಹೇಳಾಕತ್ತಾರ. ಸೊ ಫ್ರಾನ್ಸ್ ಅಲ್ರಿ, ನಾನು ಏನ್ ಕ್ವಶನ್ ಕೇಳಾಕತ್ತಾನ ಅನ್ನೋದು ನೀವು ಓದ್ಕೋರಿ, ಚಂದಂಗೆ ಅರ್ಥ ಆಗ್ತದ. ಕ್ವಶನ್ ಓದ್ಲಾರ ತಪ್ಪ ತಪ್ಪು ಹಾಕಕ್ ಹೋಗ್ಬೇಡ್ರಿ. ಸೊ ಮೇನ್ ಇಂಪಾರ್ಟೆಂಟ್ ಐತಿದ, ನೀವೆಲ್ಲರೂ ನನಗೆ ಗೊತ್ತದ ನೀವು ಫ್ರಾನ್ಸ್ ಹಾಕ್ತಿರ್ತೀರಿ, ಫ್ರಾನ್ಸ್ ಆನ್ಸರ್ ಅಲ್ಲದು.
ಇಲ್ಲಿ ಕೆಳಗಿದ್ದವ್ರು ಯಾರು ಹೇಳಾಕತ್ತಾರ? ಇದಕ್ಕಿಂತ ಮುಂಚೆ ಒಬ್ರು ಹೇಳಿದಾರ ಆಲ್ರೆಡಿ, ಏನಪ್ಪಾ ಅಂದ್ರ ಪ್ಯಾಲೆಸ್ತೇನ್ ಒಂದು ಪ್ರತ್ಯೇಕ ದೇಶವೆಂದು ಘೋಷಣೆ ಮಾಡ್ಯಾರ. ಸೊ ಈಗ ಇಲ್ಲಿ ಇಂಥ ಒಂದು ಮಾತು.
ಇಂಗ್ಲೆಂಡ್ ನೋಡ್ರಿ, ಇಲ್ಲಿ ಗಾಜಾ ಪರಿಸ್ಥಿತಿ ತಿಳಿಗೊಳಿಸಿ ಇಲ್ಲದಿದ್ದರೆ ಪ್ಯಾಲೆಸ್ತೀನ್ ದೇಶನ ಘೋಷಣೆ ಮಾಡಿ. ಸೊ ಗಾಜಾದಲ್ಲಿ ಭಯಾನಕ ಪರಿಸ್ಥಿತಿ ತಿಳಿಗೊಳಿಸಿದಂತಹ ಇಸ್ರೇಲ್ ಕ್ರಮ ಕೈಗೊಳ್ಳದಿದ್ದರೆ ಸೆಪ್ಟೆಂಬರ್ ವೇಳೆಗೆ ಪ್ಯಾಲೆಸ್ತೀನ್ ಅನ್ನ ರಾಷ್ಟ್ರವನ್ನಾಗಿ ಗುರುತಿಸುತ್ತೇವೆ ಎಂದು ಇಂಗ್ಲೆಂಡ್ ಕಾಕ ಹೇಳ್ಯಾನ. ಕೆಂಪು ಕಾಕ ಇಂಗ್ಲೆಂಡ್ ಇವ. ಸೊ ಇಸ್ರೇಲ್ ಮತ್ತು ಗಾಜಾ ನಡುವಿನ ಕದನ ವಿರಾಮದ ಘೋಷಣೆ ಸೇರಿದಂತೆ ಇನ್ನಿತರ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕು. ಸೆಪ್ಟೆಂಬರ್ ವೇಳೆ ಇಸ್ರೇಲ್ ಅಗತ್ಯ ಕ್ರಮವನ್ನ ಕೈಗೊಳ್ಳದಿದ್ದರೆ ಪ್ರತ್ಯೇಕ ದೇಶವನ್ನಾಗಿ ಗುರುತಿಸಲಾಗುತ್ತಿದೆ ಎಂದು ಇಂಗ್ಲೆಂಡಿನ ಪ್ರಧಾನಿಯಾದಂತಹ ಸರ್ ಕ್ರಿಕ್ ಸ್ಟಾಮರ್ ಅವರು ಹೇಳಿದ್ದಾರೆ. ಸರ್ ಕ್ರಿಕ್ ಸ್ಟಾಮರ್ ಇವ್ರದಾರ ನೋಡ್ರಿ, ಇವ್ರು ಹೇಳ್ಯಾರ. ಏನಂತ ಹೇಳ್ಯಾರ ಅಂತ ಅರ್ಥ ಆಯ್ತಲ್ರಿ. ಇಲ್ಲಿ ಗಾಜಾದಲ್ಲಿ ಇರ್ತಕ್ಕಂತಹ ಭಯಾನಕ ಪರಿಸ್ಥಿತಿಯನ್ನ ನೀವು ತಿಳಿಗೊಳಿಸಬೇಕು ಇಸ್ರೇಲ್ದವರ ಒಂದು ಕೇಸಿಂದ. ಏನಾರ ನೀವು ಇಲ್ಲಿ ಒಂದು ವೇಳೆ ನೀವು ಏನಾದ್ರೂ ಇದನ್ನು ತಿಳಿಗೊಳಿಸಲಿಲ್ಲ ಅಂದ್ರ ನಾವು ಪ್ಯಾಲೆಸ್ತೀನನ್ನ ಪ್ರತ್ಯೇಕ ರಾಷ್ಟ್ರವನ್ನಾಗಿ ಘೋಷಣೆ ಮಾಡ್ತಕ್ಕಂತಹ ಎಲ್ಲ ಸಮೂಹದ ಜವಾಬ್ದಾರಿ ನಾವು ಅವ್ರಿಗೆ ಕೊಡ್ತೀವಿ. ಸೆಪ್ಟೆಂಬರ್ನಲ್ಲಿ ನಡೆಯಲಿರ್ತಕ್ಕಂತಹ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಪ್ರತ್ಯೇಕ ದೇಶವೆಂದು ಘೋಷಿಸುವ ನಿರ್ಧಾರ ಕೈಗೊಳ್ಳಲಾಗುತ್ತದೆ ಎನ್ನುವ ಎಚ್ಚರಿಕೆಯನ್ನ ಈ ಮೂಲಕ ತಿಳಿಸಿದಾರ. ಸೊ ಕಳೆದ ವಾರ ಫ್ರಾನ್ಸ್ದವರು ಕೂಡ ಏನ್ ಮಾಡಿದ್ರು, ಫ್ರಾನ್ಸ್ದವರ ಸೆಪ್ಟೆಂಬರ್ನಲ್ಲಿ ಅಧಿಕೃತವಾಗಿ ಪ್ಯಾಲೆಸ್ತೀನ್ ರಾಷ್ಟ್ರವನ್ನ ಗುರುತಿಸುವುದಾಗಿ ಘೋಷಣೆಯನ್ನು ಮಾಡಿದ್ರು. ಇದೀಗ ಅದರ ಜೊತೆಗೆ ಇಂಗ್ಲೆಂಡ್ ಕೂಡ ಸೇರ್ಕೊಂಡಂತೆ ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಾದಂತಹ G7 ಗುಂಪಿನಲ್ಲಿ ಗುರುತಿಸಿಕೊಂಡಿರುವ ದೇಶಗಳು ಕೂಡ ಇದಕ್ಕೆ ಬೆಂಬಲವನ್ನ ಸೂಚಿಸ್ತಾವ. ಹೀಗಾಗಿ ಇಸ್ರೇಲ್ ಒತ್ತಡಕ್ಕೆ ಸಿಲುಕುವ ಸಾಧ್ಯತೆ ಅದ. ಇಸ್ರೇಲ್ನ ಅಧ್ಯಕ್ಷರು ಯಾರದಾರ? ಬೆಂಜಮಿನ್ ನೆತನ್ಯಾಹು ಅದಾರ. ಇಲ್ಲಿ ಇಸ್ರೇಲ್ನ ಅಧ್ಯಕ್ಷರಾದಂತಹ ಬೆಂಜಮಿನ್ ನೆತನ್ಯಾಹು ಅವರ ಪ್ರತಿಕ್ರಿಯೆ ಹಮಾಸ್ ಭಯೋತ್ಪಾದಕನೆಯ ಕುಮಕು ನೀಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಹಮಾಸ್ ಬಂಡುಕೋರರ ವಿರುದ್ಧ ಸಂಘರ್ಷ ಘೋಷಿಸಲಾಗಿದೆ ಎಂದಿದ್ದಾರೆ.
Okay, so ಈ ರೀತಿ ಎಲ್ಲ ವಿಶೇಷಗಳು ಏನಪ್ಪಾ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂತಹ CURRENT AFFAIRS ಇದಾಗಿರ್ತೈತಿ ರೀ. ಸೊ ಸುಮಾರು ಇವು ಬಹಳ ಚಂದ ಕ್ವಶನ್ಸ್ ರೈಸ್ ಮಾಡಿ ಹೋಗಿತ್ತಿರ್ತಾನ. ಇವು ಒಂದು ಸ್ವಲ್ಪ ಕುಂತು ಓದಿ ತಿಳ್ಕೊಂಡು ಮನನ ಮಾಡ್ಕೊಂಡು ಸ್ವಲ್ಪ ನೋಟ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗ್ತದ.
ಇಲ್ಲಿ ಇಸ್ರೇಲ್ನ ಅಧ್ಯಕ್ಷರಾದಂತಹ ಬೆಂಜಮಿನ್ ನೆತನ್ಯಾಹು ಅವರ ಪ್ರತಿಮೆಗೆ ಹಮಾಸ್ ಭಯೋತ್ಪಾದಕನೆಯ ಕುಮ್ಮಕ್ಕು ನೀಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಹಮಾಸ್ ಬಂಡುಕೋರರ ವಿರುದ್ಧ ಸಂಘರ್ಷ ಮುಂದುವರಿಸಲಾಗಿದೆ ಎಂದಿದ್ದಾರೆ.
ಹೌದು, ಒಂದು ಸ್ವಲ್ಪ ಏನೋ ವಾಯ್ಸ ನೆಟ್ವರ್ಕ್ ಪ್ರಾಬ್ಲಮ್ ಐತಿ ಕಾಕಾಗೊಳ್ರಿ, ಕ್ಷಮೆ ಇರಲಿ. ಕರ್ನಾಟಕದ ಸಮಸ್ತ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಏನೋ ವಾಯ್ಸ್ ಬ್ರೇಕ್ ಆಯ್ತು, ಏನೋ ಪ್ರಾಬ್ಲಮ್ ಆಗೈತಿ. ಸೊ ಕಂಟಿನ್ಯೂ ಮಾಡ್ತಾನು. ಸೊ ಗ್ರೂಪ್ನ್ಯಾಗ ನಾನು ಮೆಸೇಜ್ ಹಾಕ್ತೇನೆ ರೀ. ಯಾವಾಗ ನೆಟ್ವರ್ಕ್ ಅಲರ್ಟ್ ಆಗ್ತದಲ್ಲ ಅವಾಗ ಖಂಡಿತವಾಗಿಯೂ ಮೆಸೇಜನ್ನು ಹಾಕಿ ಇದನ್ನು ಕಂಟಿನ್ಯೂ ಮಾಡ್ತಾನೆ. ಈಗ ಐದಕ್ಕೆ ನಿಲ್ಸುನು, ಈಗ ಐದಕ್ಕೆ ನಿಲ್ಸುನು. ಆರನೇ ಪ್ರಶ್ನೆಯಿಂದ ಮತ್ತೆ ಇನ್ನು ಮುಂದೆ ಉಳಿದಂತಹ ಎಲ್ಲ ಪ್ರಶ್ನೆಗಳನ್ನು ನಿಜವಾಗ್ಲೂ ನಾನು ಚೆನ್ನಾಗಿ ಮಾಡಿಕೊಡ್ತೇನೆ ರೀ. ಸುಮ್ಮನೆ ನಾ ಹೇಳಿದ್ದಕ್ಕೂ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಂಗಿಲ್ಲ. ಭಾಳ ಚಂದ ಶ್ರಮ ವಹಿಸಿ ತೊಗೊಂಡು ಬಂದ ನಾನು ನಿಮ್ಮ ಪ್ರಶ್ನೆಗಳನ್ನ ಭಾಳ ಚಂದ ಶ್ರಮ ಹಾಕಿ ಬೇಕಾದಂತಹ ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗೆ ಹೆಲ್ಪ್ ಆಗೋ ನಿಟ್ಟಿನಾಗ ತೊಗೊಂಡು ಬಂದಿರ್ತಾನೆ. ಅದಕ್ಕೆ ಹಂಗಟ್ ಹಿಂಗಟ್ ಮಾಡಿ ಕಿಶನ್ ಮುಸ್ರಿ ಒಳದಾಗ ಮಾಡಿಬಿಡೋದು ಬೇಡ. ಭಾಳ ಸ್ವಚ್ಛ, ಭಾಳ ಗಚ್ಚ, ಭಾಳ ಪಚ್ಚ ಕ್ಲಾಸ್ ಹೇಳ್ಬೇಕಾದ್ರೆ ಇಂಥ ಏನಾರ ಅಡೆತಡೆಗಳಿದ್ರೆ ಅವ್ನು ಮುಂದೆ ಹಾಕೊಂಡು ಹೋಗೋಣ್ರಿ. ಸೊ ಇವತ್ತು ವಾಯ್ಸ್ ಬ್ರೇಕ್ ಆಗ್ತದ, ಸುಮಾರು ಇದು ನೆಟ್ವರ್ಕ್ ಪ್ರಾಬ್ಲಮ್ ಅದ. ಬೆಳಗಾವಿಯಲ್ಲಿ ತೀರಾ ಗುಡುಗ ಸಿಡಿಲ ಮಳಿ ಮಿಂಚು ಐತಿ, ಅದಕ್ಕೋಸ್ಕರ ಹಿಂಗೆ ಆಗೈತಿ. ನೆಕ್ಸ್ಟ್ ಏನು ಮಾಡ್ತಾನು, ಇದನ್ನ ನಾನು ನಿಮಗೆ ಗ್ರೂಪ್ನಾಗ ಮೆಸೇಜ್ ಹಾಕ್ತಾನು ಯಾವಾಗ ತೊಗೋತಾನೆ ಅಂತ ಹೇಳಿ. ಸೊ ಈಗ ರಾತ್ರಿನೂ ತೊಗೋಬೋದು, ಬೆಳಿಗ್ಗೆ ತೊಗೋಬೋದು. ಸೊ ಬಂದು ಜಾಯ್ನ್ ಆಗ್ರಿ, ಎಲ್ಲರೂ ಕರೆಕ್ಟಾಗಿ ಕೇಳ್ರಿ, ಮತ್ತೆ ಅಪ್ಡೇಟ್ ಮಾಡ್ಕೋರಿ. ಮತ್ತೆ 5 ಗಂಟೆಗೆ ಬಂದು ಜಾಯ್ನ್ ಆಗ್ರಿ. ಮತ್ತೆ ದಿನ ಇರೋದನೇ ಅದು ಒಂದು ತಾಸಲ್ಲ, ಒಂದು ತಾಸು ಒಂದು 5 ನಿಮಿಷ 5 ಗಂಟೆಗೆ ಏನಾರ ಅಟ್ ನಾ ಬಂದು ಒದರೇ ಹೋಗೋನು, ಅವಾಗ ನಮಗೆ ಸಮಾಧಾನ. ಅವಾಗ ನನ್ನ ಸ್ಪರ್ಧಾ ನಲಿಕಲಿ ಬಳಗಕ್ಕೂ ಕೂಡ ಈಗ ಸದ್ಯದಾಗ ನಲಿಕಲಿ ಸೂಪರ್ ಫಾಸ್ಟ್ ನಲಿಕಲಿ ಅಂತಕ್ಕಂಥ ಒಂದು ಟಾಪಿಕ್ ಮ್ಯಾಗ ನಾನು ಅದೇನು ಬಿಟ್ಟನಲ್ಲ, 5, 6, 7, 8, 9, 10ನೇ ತರಗತಿಯ ಒಂದು ಪಠ್ಯಕ್ರಮದ ಅನುಗುಣವಾಗಿ ಸಮಾಜ ವಿಜ್ಞಾನ ಏನೈತಲ್ರಿ ಅದನ್ನೆಲ್ಲನೂ ಸ್ವಚ್ಛಾಗಿ ಮುಗಿಸ್ಕೊಡ್ತನು. ಅದು ಮುಂದೆ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಗೂ ಭಾಳ ಪವರ್ಫುಲ್ ಅಸ್ತ್ರ ಅದು, ನಿಮಗೆ ಒಂಥರ ಬ್ರಹ್ಮಾಸ್ತ್ರ ಇದ್ದಂಗೆ ಅದೆಲ್ಲ. ಸೊ ಬೇಸಿಕ್ ಎಲ್ಲ ಮುಗಿಸ್ಕೊಡ್ತನು, ನೀವು ನಮ್ಮ ಜೊತೆ ಇರ್ಬೇಕು ಅಷ್ಟೆ. ಸೊ ಮತ್ತೆ ಇದನ್ನ ಹಾಕ್ತೇನೆ ರೀ. ಹಾಂ, ಸಚ್ಯ ಬಂದಿಲ್ಲ, ಅದಕ್ಕೆ ಹಂಗಾಗೈತೆ ನೋಡದ. Ravikumar SB10. So thank you. ನಾನು ನೆಕ್ಸ್ಟ್ ಮಾಡ್ತಾ ಹೋಗ್ತೀನಿ ರೀ. ಸುಮ್ಮ ಸಮಸ್ಯೆ ಆಗತ್ತಿದ ನನಗೂ, ಯಾಕೋ ಕಸಿವಿಸಿ ಆಗತ್ತೈತಿ ಮನಸ್ಸಿನಾಗ. ನಿಮಗೆ ನಮಗೆ ಸ್ವಲ್ಪ ಬಾಂಧವ್ಯ ಕರೆಕ್ಟಾಗಿ ನಾ ಮಾತಾಡಿದ್ದು ನಿಮ್ಗೆ ತಿಳಿಬೇಕು, ನೀವು ಮಾತಾಡಿದ್ದು ನನಗೆ ತಿಳಿಬೇಕು. ಇಲ್ಲಂದ್ರೆ ಹಿಂಗೆ ಆಗಕ್ಕೆ ಚಾಲೂ ಮಾಡಿಬಿಡ್ತೈತೆ ಅದು. ಮಾಡೋಣ ಸತ್ಯ ಇದೆಯಲ್ಲ ಸತ್ಯನೇ ಅದ ಅನ್ಕೊಂಡು ನಾನು ಇಲ್ಲಂದ್ರೆ ಹಿಂಗಾಗೈತೆ ಆಮೇಲೆ ಅನ್ಕೊಂಡು. ಸೊ thank you ರೀ. ಮತ್ತೆ ನಾನು ಕಂಟಿನ್ಯೂ ಮಾಡ್ತೇನೆ. ಎಲ್ಲ ನನ್ನ ಗೆಳೆಯರ ಬಳಗಕ್ಕೆ ನಮಸ್ಕಾರ ರೀ. ಮತ್ತೆ ನಾ ಕಂಟಿನ್ಯೂ ಮಾಡ್ತೇನೆ ರೀ. ನಿಮ್ಮ ಪ್ರೀತಿ ವಾತ್ಸಲ್ಯ ಸಹಕಾರ ಪ್ರೀತಿ ಪ್ರೇಮ ಹಿಂಗೆ ಇರಬೇಕು. ಸೊ ನಾವು ಹಿಂಗೆ ಮುಂದೆ ಹೋಗೋನು. ಹೊಸ ಅಂಗಿ ಹಾಕೊಂಡ್ ಬಂದೀನಿ, ಆದರೂ ಕೂಡ ಸ್ಟ್ರಕ್ ಆಗೈತೆ ನೋಡ್ರಿ. ಇದ್ರ ಹನಿಬಾರ ಸುಮಾರು ಐತೆ ಆಮೇಲೆ ಹಂಗಿದೆ. ಸೊ ಇರಲಿ, ಹೋಗುನು. ಮತ್ತೆ ಮುಂದೆ ಏನು ಬೇಕಾದದ ಆಗಲಿ, ಅದ ಮಳೆ ಆಗಲಿ, ಸುನಾಮಿ ಆಗಲಿ, ಗಿಡ ಬೀಳಿ, ರೋಡ್ ಡಬಾಶೆ ಬೀಳಿ, ಮತ್ತೆ ಹೋಗೋ ಗಾಡಿ ಗಜಂ ಬೀಳಿಕರೆ, ಆದ್ರೂ ನಮ್ಮ ಕ್ಲಾಸ್ ಅನ್ಸೋದು ಬೇಡ. 5 ಗಂಟೆಗೆ ಒಂದಿಟ್ಟು ಬಂದು ಏನಾರ ನಾಟಕ ಮಾಡೇ ಹೋಗ್ತೀವಿ. ಮುಂದೆ ಬರ್ತಕ್ಕಂಥ ಎಕ್ಸಾಮ್ದಾಗ ಮಾರ್ಕ್ಸ್ ಕೊಟ್ಟ ಕೊಡ್ತಾನ. ಇದು ಬಡವರ ಸಂಸ್ಥೆ, ಇದು ನಿಮ್ಮ ಸಂಸ್ಥೆ, ಇದು MY TARGET ಸಂಸ್ಥೆ, ಬಡವರ ಮಕ್ಕಳು ಬೆಳಿಬೇಕಂತಕ್ಕಂಥ ಸಂಸ್ಥೆ. ಇದು ಪ್ರತಿದಿನ 5 ಗಂಟೆಯ ಲೈವ್ ತರಗತಿಯ ಸಂಸ್ಥೆ. ಮತ್ತೆ ಮುಂದುವರಿಸೋಣ್ರಿ. ನಮ್ಮ ನಿಮ್ಮೆಲ್ಲರ ಒಂದು ಭೇಟಿ ಮುಂದಿನ 5 ಗಂಟೆಗೆ ಸೊ ಇರ್ತದೆ. So thank you, thank you everyone. ಇನ್ನೂವರೆಗೂ ಕ್ಲಾಸ್ ಕೇಳಿದಂತಹ ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಧನ್ಯವಾದಗಳು. Thank you, thank you, thank you. ನಮಸ್ಕಾರ.